ಜಯತಿ ಹರಿರಚಿಂತ್ಯಃ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿದಃ ಸಜ್ಜನಾನಾಂ ನಿಖಿಲಗುಣಗಣಾರ್ಣೋ ನಿತ್ಯನಿರ್ಮುಕ್ತದೋಷಃ ಸರಸಿಜನಯನೋऽಸೌ ಶ್ರೀಪತಿರ್ಮಾನದೋ ನಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾದ್ ಏಡಮೂಕೋऽಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಯಸ್ಯ ವಾಃ ಕಾಮಧೇನುರ್ನಃ ಕಾಮಿತಾರ್ಥಾನ್ ಪ್ರಯಚ್ಛತಿ ಸೇವೇತಂ ಜಯಯೋಗೀಂದ್ರಂ ಕಾಮಬಾಣಚ್ಛಿದಂ ಸದಾ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ಯಸ್ಯ ಪ್ರಚಂಡ ತಪಸಾ ಸುತೀರ್ಥವೃತ್ತಃ ತುಷ್ಟೋ ಹರಿಃ ಕಿಲ ವಶತಾಂ ವಸತಾಂ ಅವಾಪ. ಶ್ರೀಮಧ್ವಸನ್ಮತ ಪಯೋನಿಧಿ ಪೂರ್ಣಚಂದ್ರಃ ಶ್ರೀ ವಿಷ್ಣುತೀರ್ಥ ಮುದಮಾತ್ ಮುದಮಾತನೋತು. ಶ್ರೀ ಗುರುಭ್ಯೋ ನಮಃ. ಹರಿವಾಯು ಗುರುಭ್ಯೋ ನಮಃ. ಇವತ್ತಿನ ದಿವಸ ಜಗದಲ್ಲಿ ಜಗತ್ತಿನಲ್ಲಿರುವಂತಹ ಸಜ್ಜನರನ ಉದ್ಧಾರವೇ ಮುಖ್ಯ ಉದ್ಧಾರ ಎಂಬುವಂತಹ ಧ್ಯೇಯವನ್ನಿಟ್ಟುಕೊಂಡಂತಹ ನಮ್ಮ ಅವಧೂತ ಶಿರೋಮಣಿಗಳಾದಂತಹ ನಮ್ಮ ವಿಷ್ಣುತೀರ್ಥರ ಮಧ್ಯಾರಾಧನಾ ಮಹೋತ್ಸವ. ಇವತ್ತಿನ ಈ ಆರಾಧನಾ ಮಹೋತ್ಸವವನ್ನು ನೋಡ್ತಾ ಇದ್ರೆ ರಾಘವೇಂದ್ರ ತಿರುಪತಿಯ ತಿಮ್ಮಪ್ಪನ ಕ್ಯೂವನ್ನು ನೋಡಿದ ಮೇಲೆ, ರಾಘವೇಂದ್ರ ಸ್ವಾಮಿಗಳವರ ಆರಾಧನೆಯ ಕ್ಯೂವನ್ನು ನೋಡಿದ ಮೇಲೆ ತೃತೀಯ ಕ್ಯೂವನ್ನು ನೋಡ್ತಾ ಇದ್ದೀವಿ. ವಿಷ್ಣುತೀರ್ಥರ ಒಂದು ವಿಶೇಷವಾಗಿರ್ತಕ್ಕಂತಹ ಒಂದು ಕ್ಯೂ, ಭಕ್ತಾದಿಗಳ ತಂಡೋಪತಂಡವಾಗಿ ಭಕ್ತಾದಿಗಳ ಒಂದು ಆಗಮನ ಆಗ್ತಾ ಇದೆ. ಇದಕ್ಕೆಲ್ಲ ಮುಖ್ಯ ಕಾರಣ ಅಂದ್ರೆ ಅವರ ಅಂತರ್ಯಾಮಿಯಾಗಿರ್ತಕ್ಕಂಥ ಭಗವಂತನ ಸನ್ನಿಧಾನ ವಿಶೇಷವಾಗಿ ಅವರ ಮೂಲಕವಾಗಿ ಇಡೀ ಜಗತ್ತನ್ನೇ ಅವರ ಕೃತಿಗಳ ಮೂಲಕ, ಅವರ ಅವರ ಮಾತಿನ ಮೂಲಕ, ಅವರ ನಡೆ ನುಡಿಗಳ ಮೂಲಕವಾಗಿ ಜಗತ್ತಿಗೆ ಆದರ್ಶವಾಗಿರ್ತಕ್ಕಂತಹ ಒಂದು ಗುರುತ್ವ ಸ್ಥಾನಾಪನ್ನರಾಗಿರ್ತಕ್ಕಂಥವರು ನಮ್ಮ ಇವತ್ತಿನ ಆರಾಧನಾ ಕಥಾನಾಯಕರಾಗಿರ್ತಕ್ಕಂತಹ ವಿಷ್ಣುತೀರ್ಥರು. ಸಾಮಾನ್ಯರಲ್ಲ ಇವರು. ಇವರ ಅನೇಕ ಆ, ಜನಗಳ ಸಾಮಾನ್ಯ ಸಜ್ಜನರು ಉದ್ಧಾರ ಮಾಡಲಿಕ್ಕೋಸ್ಕರವಾಗಿ ತಮ್ಮ ಪಾಂಡಿತ್ಯವನ್ನ ಪ್ರದರ್ಶನ ಮಾಡದೆ ಕೇವಲ ಕೃತಿಗಳ ಮೂಲಕವಾಗಿ ಸರಳವಾಗಿ, ಅತ್ಯಂತ ಸರಳವಾದಂತಹ ಕೃತಿಗಳ ಮೂಲಕವಾಗಿ ಜನರ ಉದ್ಧಾರವಾಗುವಂತಹ ದೃಷ್ಟಿ ಇಟ್ಟುಕೊಂಡು ಅನೇಕ ಗ್ರಂಥಗಳನ್ನೆಲ್ಲ ರಚನೆ ಮಾಡಿದ್ದಾರೆ. ಅದು ಷೋಡಶಿ ಆಗಿರಬಹುದು, ಚತುರ್ದಶಿ ಆಗಿರಬಹುದು, ರಮಾ ಸ್ತೋತ್ರ ಆಗಿರಬಹುದು, ಆಧ್ಯಾತ್ಮ ರಸರಂಜನೆ ಆಗಿರಬಹುದು, ಅನೇಕ ಗ್ರಂಥಗಳೆಲ್ಲ ಇದೆ. ಆ ಎಲ್ಲ ಗ್ರಂಥಗಳಲ್ಲಿ ಕೂಡ ಗ್ರಂಥ ರಾಜ ಅಂತಂದ್ರೆ ಭಾಗವತ, ಶ್ರೀಮದ್ ಭಾಗವತ ಸಾರೋದ್ಧಾರ. ಆ ಶ್ರೀಮದ್ ಭಾಗವತ ಸಾರೋದ್ಧಾರವನ್ನ ಅತ್ಯಂತ ಸರಳ ರೂಪವಾಗಿ ಮನೋಜ್ಞವಾಗಿ ನಿರೂಪಣೆ ಮಾಡಿದಂತಹ ಮಹನೀಯರಲ್ಲಿ ಅಗ್ರಗಣ್ಯರು ಅಂತಂದ್ರೆ ತಪ್ಪಾಗಲಕ್ಕಿಲ್ಲ. ಅಂತಹ ವಿಷ್ಣುತೀರ್ಥರು ಇವತ್ತಿನ ಆರಾಧನಾ ಕಥಾ ನಾಯಕರು. ಯಾಕೆ ಅಷ್ಟು ಮಹತ್ವ? ಭಾಗವತ ಸಾರೋದ್ಧಾರವನ್ನೇ ಯಾಕೆ ನೀವು ಅತ್ಯಂತವಾಗಿ ಆ, ಅದನ್ನ ಅದರ ಬಗ್ಗೆ ಶ್ರೇಷ್ಠತೆಯನ್ನು ಹೇಳ್ತಾ ಇದ್ದೀರಿ ಅಂತಂದ್ರೆ, ಎಲ್ಲ ಮಹನೀಯರು ಕೂಡ ಭಾಗವತ ನಿರ್ಮಾಣ ಆದ ಮೇಲೆ ವಿಜಯಧ್ವಜರು ಕೂಡ ವ್ಯಾಖ್ಯಾನ ಬರೆದಿದ್ದಾರೆ, ಯಾದವಪತ್ಯಾಚಾರ್ಯರು ವ್ಯಾಖ್ಯಾನ ಬರೆದಿದ್ದಾರೆ, ಅನೇಕ ಮಹನೀಯರು ಎಲ್ಲರೂ ಕೂಡ ಅನೇಕ ವ್ಯಾಖ್ಯಾನಗಳು ನಮಗೆ ಉಪಲಬ್ಧಿ ಇದೆ. ಆ ಭಾಗವತದ ಆ ಆ ಸ್ಕಂದದ ಕಥೆಗಳ ಬಗ್ಗೆ ವಿಶೇಷವಾದ ಭಕ್ತಿ, ಜ್ಞಾನ, ವೈರಾಗ್ಯ ಹೇಗೆ ಮೂಡಬೇಕು ಹಾಗೆಲ್ಲ ವ್ಯಾಖ್ಯಾನ ಮಾಡಿದ್ದಾರೆ. ಆದರೆ ವಿಷ್ಣುತೀರ್ಥರು ಮಾಡಿದಂತಹ ವ್ಯಾಖ್ಯಾನ ಏನಿದೆಯಲ್ಲ, ಇದು ಅದ್ಭುತ, ಅಸಾಧಾರಣ, ಅಪ್ರತಿಮ. ಯಾಕೆ ಅಂತಂದ್ರೆ ಶ್ರೀಮದ್ ಭಾಗವತದ ಸಾರೋದ್ಧಾರವನ್ನು ನೋಡ್ತಕ್ಕಂತಹ ಸಂದರ್ಭದಲ್ಲಿ ಆ ಕೃತಿಯ ಬಗ್ಗೆ ಹೇಳಬೇಕು ಅಂತಂದ್ರೆ, ನಮ್ಮ ಮಾದನೂರು ವಿಷ್ಣುತೀರ್ಥರು ಇಡೀ ಶ್ರೀಮದ್ ಭಾಗವತ ಮೇಲೆ ಪಿ ಎಚ್ ಡಿ ಮಾಡಿದ್ದಾರೆ. ಪಿ ಎಚ್ ಡಿಯನ್ನು ಮಾಡಿದ್ದಾರೆ ಮಹಾನುಭಾವರು. ಯಾವ ಮಹನೀಯರು ಕೂಡ ಭಾಗವತದ ಮೇಲೆ ಪಿ ಎಚ್ ಡಿ ಮಾಡಿಲ್ಲ. ಆ ಭಾಗವತ ಅನಂತರದಲ್ಲಿ ವ್ಯಾಖ್ಯಾನವನ್ನು ಮಾಡಿದ್ದಾರೆ ವಿನಃ ಜನಗಳಿಗೆ ಅತ್ಯಂತ ಅನುಕೂಲವಾಗುವಂತೆ ಒಂದು ಸಂಶೋಧನೆಯನ್ನ, ಇಡೀ ಶ್ರೀಮದ್ ಭಾಗವತವನ್ನೇ ಸಂಶೋಧನವನ್ನು ಮಾಡಿದಂತಹ ಮಹನೀಯರು, ಏಕೈಕ ಮಹನೀಯರು ಅಂತಂದ್ರೆ ನಮ್ಮ ವಿಷ್ಣುತೀರ್ಥರು. ಯಾಕೆ ಅಂತಂದ್ರೆ ಶ್ರೀಮದ್ ಭಾಗವತದಲ್ಲಿ ಪ್ರಥಮ ಸ್ಕಂದದಲ್ಲಿ ಬರ್ತಕ್ಕಂಥ ಕಥೆಗಳು ಬೇರೆ, ದ್ವಿತೀಯ ಸ್ಕಂದಗಳಲ್ಲಿ ಬರ್ತಕ್ಕಂಥ ಕಥೆಗಳು ಬೇರೆ, ಎಲ್ಲವೂ ಪರಮಾತ್ಮನ ಪಾದಾರವಿಂದಗಳಲ್ಲಿ ಭಕ್ತಿಯನ್ನು ಹುಡ್ತಕ್ಕಂತಹ ಕಥೆಗಳೇ. ಎಲ್ಲವೂ ಸ್ಕಂದಗಳು ಸಾಕ್ಷಾತ್ವ ಪರಂಪರೆಯಾವ ಎಲ್ಲಾ ಸ್ಕಂದಗಳಲ್ಲಿಯೂ ಹನ್ನೆರಡು ಸ್ಕಂದಗಳಲ್ಲಿಯೂ ಕೂಡ ಭಗವಂತನ ಮನೆಯೇ ಅಪಾರ, ಭಗವದ್ ಭಕ್ತರ ಮಹಿಮೆ ಅಪಾರ, ಅದನ್ನ ತಿಳಿಸೋಕ್ಕೋಸ್ಕರವಾಗಿ ಹೊರಟಿದ್ದು ಆಗ್ತಾ ಇದೆ. ಆ ಭಾಗವತ ಶಾಸ್ತ್ರದಿಂದ ಆ ಭಾಗವತ ಧರ್ಮಗಳನ್ನ ತಿಳ್ಕೊಂಡು ಅದರಿಂದ ಮೋಕ್ಷವಾಗ್ತಾ ಇದೆ. ಆದರೆ ಶ್ರೀಮದ್ ಭಾಗವತದ ಮೇಲೆ ಸಮಗ್ರವಾದ ಸಂಶೋಧನೆಯನ್ನ ಕೈಗೊಳ್ಳುವಂತಹ ಮಹನೀಯರು ಅಂತಂದ್ರೆ ಇವತ್ತಿನ ಆರಾಧನಾ ಕಥಾನಾಯಕ ನಮ್ಮ ವಿಷ್ಣುತೀರ್ಥರು. ಯಾಕೆ ಅಂತಂದ್ರೆ ಶ್ರೀಮದ್ ಭಾಗವತವನ್ನ ಹನ್ನೆರಡು ಸ್ಕಂದವನ್ನ ಮಥನ ಮಾಡಿಬಿಟ್ಟಿದ್ದಾರೆ. ಮಥನ ಅಷ್ಟೇ ಅಲ್ಲ, ಪೂರ್ತಿ ಬುದ್ಧಿಸ್ಥವಾಗಿ ಹೋಗಿದೆ. ಬುದ್ಧಿಸ್ಥವಾಗಿ ವಿಚಾರ ಮಾಡಿ ಆ ಭಾಗವತದ ಒಂದೊಂದು ಸ್ಕಂದದ ಕಥೆಗಳನ್ನ ಏನು ಹೇಳಕ್ ಹೋಗ್ತಾ ಇಲ್ಲ, ಅಥವಾ ಆ ಶ್ಲೋ ಒಂದೊಂದು ಶ್ಲೋಕವನ್ನು ಕೂಡ ವ್ಯಾಖ್ಯಾನ ಮಾಡ್ಲಿಕ್ಕೆ ಹೋಗ್ತಾ ಇಲ್ಲ. ಕೆಲ ಕೆಲವು ಮಹತ್ವದ ಶ್ಲೋಕಗಳನ್ನು ಮಾತ್ರ ಸ್ವೀಕಾರ ಮಾಡಿಕೊಂಡು ಅವುಗಳನ್ನು ವ್ಯಾಖ್ಯಾನ ಮಾಡ್ತಾ ಸಜ್ಜನರಿಗೆ ಉಪಕಾರವಾಗುವಂತೆ ಒಂದು ಸಂಶೋಧನೆಯನ್ನ ಕೈಗೊಂಡಿದ್ದಾರೆ. ಅಷ್ಟೇ ಅಲ್ಲ, ಇಡೀ ಶ್ರೀಮದ್ ಭಾಗವತದ ಹನ್ನೆರಡು ಸ್ಕಂದದಲ್ಲಿ ಮೂವತ್ತು ಪ್ರಕರಣಗಳನ್ನ ಮಾಡಿದ್ದಾರೆ. ಒಂದೊಂದು ಪ್ರಕರಣವೂ ಅತ್ಯಂತ ಅದ್ಭುತವಾಗಿದೆ. ಮೂವತ್ತು ಪ್ರಕರಣಗಳನ್ನು ಮಾಡಿ ಅದು ಒಂದ್ ಮೊದಲನೇ ಪ್ರಕರಣದಲ್ಲಿ ಮೊದಲನೇ ಶ್ಲೋಕ ಇರ್ಬೋದು, ಹನ್ನೆರಡನೇ ಸ್ಕಂದ ಶ್ಲೋಕ ಇರ್ಬೋದು, ಅದನ್ನೆಲ್ಲವನ್ನೂ ಮನಗಂಡು ಆ ಆ ಮೊದಲನೇ ಪ್ರಕರಣ ಉದಾಹರಣೆ ಶ್ರೀಮದ್ ಭಾಗವತ ಆಗತಿ ಪ್ರಕರಣ, ಭಾಗವತ ಹೇಗೆ ಬಂತು ಈ ಭೂಲೋಕಕ್ಕೆ ಎಂಬುವಂತಹ ಒಂದು ಪ್ರಕರಣ. ಆ ಪ್ರಕರಣದಲ್ಲಿ ಇಡೀ ಶ್ರೀಮದ್ ಭಾಗವತದಲ್ಲಿ ಏನೇನು ಬಂದಿದೆ ಅದನ್ನೆಲ್ಲ ಜಿಸ್ಟನ್ನ ಅತ್ಯಂತ ಸಂಕ್ಷಿಪ್ತವಾದ ಭಾಗವತ ಶ್ಲೋಕಗಳನ್ನ ಇಟ್ಟುಬಿಟ್ಟು ಮಹಾನುಭಾವರು ವ್ಯಾಖ್ಯಾನ ಮಾಡ್ತಾರೆ. ಇದು ಮೊದಲನೆಯ ಪ್ರಕರಣ. ಮೂವತ್ತು ಪ್ರಕರಣಗಳನ್ನು ಹೀಗೆ ಮಾಡಿದ್ದಾರೆ. ಇನ್ನು ರಾಜ ವಿರಾಗ ಪ್ರಕರಣ, ಪರೀಕ್ಷಿತ್ ರಾಜರಿಗೆ ಯಾವ ರೀತಿಯಾಗಿ ವೈರಾಗ್ಯ ಬಂತು ಎಂಬುದನ್ನ ನಿಮಿತ್ತ ಮಾಡಿಕೊಂಡು ಸಮಸ್ತ ರಾಜಾದಿ ರಾಜರಿಗೂ ಕೂಡ ಯಾವ ರೀತಿಯಾದ ವೈರಾಗ್ಯವನ್ನು ತಾಳಬೇಕು, ಯಾವ ರೀತಿಯಾಗಿ ಋಷಿಗಳ ಮುನಿಗಳ ಗುರುಗಳ ಉಪಸತ್ತಿಯನ್ನ ಮಾಡಬೇಕು. ರಾಜನಾದರೂ ಕೂಡ ಕೇವಲ ಅರಮನೆಯಲ್ಲಿ ತನ್ನ ವಿಲಾಸನ ಜೀವನ ಮಾಡಲಿಕ್ಕೆ ಸಾಧ್ಯವಲ್ಲ, ಅವನಿಗೆ ಅಷ್ಟೇ ಮೀಸಲಲ್ಲ. ಇಡೀ ಭೂಲೋಕದಲ್ಲಿರ್ತಕ್ಕಂತಹ ರಾಜನಂತಂದ ಮೇಲೆ ರಾಜ ಪ್ರತ್ಯಕ್ಷ ದೈವತ ಅಂತ ಹೇಳಿದ್ರೆ ಅವನ ಕರ್ತವ್ಯಗಳನ್ನ, ಅವನ ವೈರಾಗ್ಯ ಭಾಗ್ಯಗಳನ್ನ, ಅದಕ್ಕೋಸ್ಕರವಾಗಿ ಪ್ರಿಯವ್ರತ ಮಹಾರಾಜರೇ ಮಹಾರಾವಂತ ಮಹಾನುಭಾವರು ಭಾಗವತದಲ್ಲಿ ಪ್ರತಿಪಾದ್ಯರಾಗಿದ್ದಾರೆ. ಅವರೆಲ್ಲರೂ ಕೂಡ ಅಖಂಡ ಭೂಮಂಡಲ ಚಕ್ರವರ್ತಿ, ಬರೇ ರಾಜರಲ್ಲ, ಅಖಂಡ ಚಕ್ರವರ್ತಿಗಳಾಗಿ ಸಮಸ್ತವಾದಂತಹ ಭಾರವನ್ನ ಮಕ್ಕಳ ಮೇಲೆ ಹಾಕಿ ತಪಸ್ಸಿಗೆ ಹೋಗ್ತಕ್ಕಂಥವರಾಗಿದ್ದಾರೆ. ಅಂತಹ ರಾಜ ವಿರಾಗ ಪ್ರಕರಣ, ಅಂತಹ ಪ್ರಕರಣವನ್ನು ಆರಿಸಿ ಅದರಲ್ಲಿ ರಾಜರು ಯಾವ ತೀ ಯಾವ ರೀತಿಯಾಗಿ ವೈರಾಗ್ಯವನ್ನು ತಾಳಬೇಕು ಎಂಬುವಂತಹ ವಿಷಯವನ್ನ ಅಲ್ಲಿ ನಿರೂಪಣೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಈ ಪರೀಕ್ಷಿತ ರಾಜ ವಿರಕ್ತನಾಗಿ ಪಶ್ಚಾತ್ತಪ್ತನಾಗಿ ಗಂಗಾ ತೀರಕ್ಕೆ ಬಂದು ಆ ಪ್ರಾಯೋಪವೇಶಕ್ಕೆ ಕೂತಿದಾಗ ಆವಾಗ ಶುಕಾಚಾರ್ಯ ಆಗಮನ ಆಗ್ತಕ್ಕಂತಹದ್ದಾಗ್ತದೆ. ಶುಕಾಚಾರ್ಯ ಯಾರೂ ಅಲ್ಲಿ ಆ, ಇದನ್ನು ಮಾಡ್ತಾ ಇಲ್ಲ, ಯಾರೂ ಕೂಡ ಭಾಗವತ ಸಪ್ತಾಹ ಇದೆ ಗಂಗಾ ತೀರದಲ್ಲಿ ಪರೀಕ್ಷಿತ ರಾಜರಿಗೆ ಭಾಗವತ ಸಪ್ತಾಹ ಮಾಡ್ತಾ ಇದ್ದಾರೆ, ನೀವೆಲ್ಲ ಬರಬೇಕು ಅಂತ ಯಾರಿಗೂ ಯಾರನ್ನೂ ಯಾರೂ ಕರೆದಿಲ್ಲ. ಪರೀಕ್ಷಿತ ರಾಜರ ಅವಸ್ಥೆಯನ್ನ ನೋಡಿಕೊಂಡು ಎಲ್ಲ ಮಹಾಜ್ಞಾನಿಗಳು ಗಂಗಾ ತೀರಕ್ಕೆ ಬರ್ತಾ ಇದ್ದಾರಂತ್ರೆ. ತತ್ರೋಪಜಗ್ಮುಹು ಭುವನಂ ಪುನಾನಾಹ ಮಹಾನುಭಾವಾಹ ಮುನಯಸ್ಸ ಸಶಿಷ್ಯಾಹ ಪ್ರಾಯೇಣ ತೀರ್ಥಾದಿಗಮಾಪಿ ದೇಶೈಃ ಸ್ವಯಂ ಹಿ ತೀರ್ಥಾನಿ ಪುನಂತಿ ಸಂತಃ. ಇದು ಭಾಗವತ ಶ್ಲೋಕವನ್ನು ಆಧರಿಸಿ ನಮ್ಮ ವಿಷ್ಣುತೀರ್ಥರು ನಿರೂಪಣೆಯನ್ನ ಮಾಡ್ತಾರೆ. ತತ್ರೋಪಜಗ್ಮುಹು ಭುವನಂ ಪುನಾನಾಹ, ಎಲ್ಲರೂ ಬರ್ತಾ ಇದ್ದಾರಂತೆ. ಅನೇಕ ಋಷಿಗಳ ನಾಮೋಚ್ಚಾರಣೆಗಳನ್ನು ಕೂಡ ಮಾಡ್ತಾ ಇದೆ ಭಾಗವತ. ಎಲ್ಲ ಋಷಿಗಳು ಬರ್ತಾ ಇದ್ದಾರಂತೆ, ಯಾರಿಗೂ ಆಹ್ವಾನ ಕೊಟ್ಟಿಲ್ಲ. ಎಲ್ಲರೂ ಪರೀಕ್ಷಿತ್ ರಾಜನ ಉದ್ಧಾರ ಮಾಡೋಣ ಅಂತ ಅಂಬುವ ದೃಷ್ಟಿಯಿಂದ ಎಲ್ಲರೂ ಬರ್ತಾ ಇದ್ದಾರಂತೆ. ಯಾರಿಗೂ ಒಬ್ಬರಿಗೂ ಕೂಡ ಮೊಬೈಲ್ ಇಲ್ಲ, ಫೋನ್ ಇಲ್ಲ, ಏನು ಪತ್ರ ಇಲ್ಲ, ವ್ಯವಹಾರ ಇಲ್ಲ, ಏನೂ ಇಲ್ಲ. ಎಲ್ಲರೂ ಬರ್ತಾ ಇದ್ದಾರೆ, ಕರುಣಾಕರಣೆ ಕೇಳಿಕೊಂಡು ಬರ್ತಾ ಇದ್ದಾರೆ. ಅದೇ ಸಂದರ್ಭದಲ್ಲಿ ಶುಕಾಚಾರ್ಯರು ಕೂಡ ಬರ್ತಾ ಇದ್ದಾರೆ. ಇಂತಹ ಶುಕಾಚಾರ್ಯರ ಆಗಮನ, ಅವರು ಅವರು ಭಾಗವತ ಸಪ್ತಾಹಕ್ಕೆ ನಿಗದಿಯನ್ನ ಮಾಡಿದಂಥವರಲ್ಲ, ಅವರು ಪರೀಕ್ಷಿತ ರಾಜನ ಉದ್ಧಾರ ಮಾಡಬೇಕು ಅಂತ ಸ್ವಯಂ ಅವರೇ ಬಂದಂಥವರು. ಇಂತಹ ಒಂದು ಶುಕಾಚಾರ್ಯರ ಸಮಾಗಮ ಪ್ರಮ ಪ್ರಕರಣ ಎನ್ನುವಂತಹದ್ರಲ್ಲಿ ಸಮಗ್ರ ವಿಷಯಗಳನ್ನ ಅಲ್ಲ ನಿರೂಪಣೆ ಮಾಡ್ತಾ ಯಾವ್ಯಾವ ಋಷಿಗಳು ಬಂದಿದ್ದಾರೆ ಅಂತ ಎಂಬುದನ್ನ ತಿಳಿಸ್ತಾ ಅಂತಹ ಒಂದು ಸುಂದರವಾದ ಗಂಗಾ ನದಿ ತೀರದಲ್ಲಿ ಭಾಗವತ ಒಂದು ಸಪ್ತಾಹ ಯಾವ ರೀತಿಯಾಗಿ ನಡೀತಾ ಇದೆ ಎಂಬುದನ್ನ ಅಲ್ಲಿ ತಿಳಿಸ್ತಾ ಇದ್ದಾರೆ. ಅನಂತರದಲ್ಲಿ ನಮ್ಮ ದ್ವೈತ ವೇದಾಂತದಲ್ಲಿ ಸಂಕ್ಷಿಪ್ತವಾಗಿರ್ತಕ್ಕಂತಹ ಹರಿಸರ್ವೋತ್ತಮ, ವಾಯುಜೀವೋತ್ತಮ, ಪಂಚವೇದ, ತಾರತಮ್ಯ ಇತ್ಯಾದಿಗಳೇನವೆಲ್ಲ ಆ ಸಂಕ್ಷಿಪ್ತವಾದಂತಹ ಶಾಸ್ತ್ರಾರ್ಥ ಪ್ರಕರಣವನ್ನ ಇಡೀ ಭಾಗವತದಲ್ಲಿ ಉಕ್ತವಾಗಿರ್ತಕ್ಕಂತಹ ಶಾಸ್ತ್ರದ ಸಾರವನ್ನ ಆ ಪ್ರಕರಣದಲ್ಲಿ ನಾಲ್ಕನೇ ಪ್ರಕರಣದಲ್ಲಿ ಇಟ್ಟು ಅದನ್ನು ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬ ಮನುಷ್ಯರಿಗೂ ಕೂಡ ವೈರಾಗ್ಯ ಎಂಬುವಂತಹದ್ದು ಬಂದ್ರೇನೆ, ಚರಾಚರ ಪ್ರಪಂಚದಲ್ಲಿ ವೈರಾಗ್ಯ ಬಂದ್ರೇನೆ ಮುಂದೆ ಶಾಸ್ತ್ರದ ಪ್ರವೇಶ, ಮುಂದೆ ವಿಶೇಷವಾದ ಭಗವಂತನ ಆರಾಧನೆ, ಭಗವದ್ ಭಕ್ತರ ಆರಾಧನೆ ಮಾಡ್ತಕ್ಕಂಥದ್ದಾಗ್ತದೆ. ಆದ್ರಿಂದ ವೈರಾಗ್ಯವನ್ನ ಪ್ರಕರಣವನ್ನ ವೈರಾಗ್ಯ ಪ್ರಕರಣದಲ್ಲಿ ವಿಶೇಷವಾದಂತಹ ಯಾವ್ಯಾವ ಮಹಾನುಭಾವರಿಗೆ ಯಾವ್ಯಾವ ತರಹದ ವೈರಾಗ್ಯ ಬಂತು ಎಂಬುದನ್ನ ಅಲ್ಲಿ ನಿರೂಪಣೆ ಮಾಡ್ತಾ ಸಾರವನ್ನು ಮಾತ್ರ, ಭಾಗವತದ ಸಾರವನ್ನು ಮಾತ್ರ ಸ್ವೀಕಾರ ಮಾಡಿಕೊಂಡು ಅದಕ್ಕೊಂದು ಪ್ರಕರಣಕ್ಕೆ ಹೆಸರನ್ನಿಟ್ಟು ವೈರಾಗ್ಯ ಪ್ರಕರಣ ಅಂತ ಮಾಡಿ ಮನುಷ್ಯ ತನ್ನ ಸಾಧನೆಯ ಮೆಟ್ಟಲನ್ನು ಏಳಬೇಕಾದಂದ್ರೆ ಪ್ರಾಥಮಿಕವಾಗಿ ಹಂತದಲ್ಲಿರ್ತಕ್ಕಂತಹದ್ದು ವೈರಾಗ್ಯ, ವಿಷಯ ವೈರಾಗ್ಯ. ಆ ವೈರಾಗ್ಯವನ್ನ ತಾಳಬೇಕು ಎಂಬುವಂತಹದ್ದನ್ನ ಸ್ಪಷ್ಟವಾದ ನುಡಿಗಳಿಂದ, ಅತ್ಯಂತ ನಿಷ್ಠುರವಾದ ನುಡಿಗಳು, ನಮ್ಮ ವಿಷ್ಣುತೀರ್ಥರ ಮಾತು ಅಂತಂದ್ರೆ ನಿಷ್ಠುರವಾದ ಮಾತು, ಅಂತಹ ಮಾತುಗಳನ್ನ ಅವ್ರು ಆಡ್ತಾ ಇದ್ದಾರೆ. ಅನಂತರದಲ್ಲಿ ನಮ್ಮ ಜೀವನದಲ್ಲಿ ಎಲ್ಲೋ ಹಳ್ಳಿಯಲ್ಲಿ, ಕುಗ್ರಾಮದಲ್ಲಿ ಎಲ್ಲೋ ಇರ್ತೀವಿ, ಮಹಾತ್ಮರ ಸಮಾಗಮವೇ ಆಗೋದಲ್ಲ. ಸಜ್ಜನ ಶಾಸ್ತ್ರ ಓದ್ಯವರ, ವೇದಾದಿಗಳ ಅಭ್ಯಾಸ ಮಾಡಿದಂತಹ ಸದ್ಬ್ರಾಹ್ಮಣರ, ಋಷಿಗಳ, ಮುನಿಗಳ, ದೇವತೆಗಳ ಇಂತಹ ಗುರು ಹಿರಿಯರ ಸಮಾಗಮ ನಮಗೆ ಆಗೋದೇ ಇಲ್ಲ. ಅದಕ್ಕೋಸ್ಕರವಾಗಿ ಸಮಾಗಮ ಆಗ್ಬೇಕಾತಂದ್ರೆ ಭಗವಂತ ನೋಡ್ತಾನಂತೆ, ಇವನ ಜೀವನದಲ್ಲಿ ಪುಣ್ಯ ಏನಾದರೂ ಸಂಪಾದನೆ ಮಾಡಿದ್ರೆ ಇವನಿಗೆ ಮಹಾತ್ಮರ ಸಮಾಗಮವನ್ನ ಕೊಟ್ಬಿಡೋಣ ಅಂತ ಭಗವಂತ ನಮ್ಮ ಹಿಸ್ಟ್ರಿ ಎಲ್ಲ ನೋಡ್ತಾ ಇದ್ದಾನಂತ. ಅನೇಕ ಆ ಸೃಷ್ಟಿಗೆ ಬಂದಂತ ಏನೇನು ಪುಣ್ಯಗಳನ್ನು ಮಾಡಿದೀವಿ ಅದನ್ನೆಲ್ಲ ಸಂಗ್ರಹ ಮಾಡಿ ಮಹಾತ್ಮರ ಸಜ್ಜನರ ಒಂದು ಸಂಗಮ ಒಂದ್ ಕಡೆ ಎಲ್ಲೋ ಮಾದನೂರು ವಿಷ್ಣು ತೀರ್ಥರ ಸನ್ನಿಧಾನದಲ್ಲೋ, ಮಂತ್ರಾಲಯದಲ್ಲೋ, ಅಥವಾ ಕಾಶಿಯಲ್ಲೋ, ತಿರುಪತಿಯಲ್ಲೋ, ಅಥವಾ ಯಾವುದೋ ನದಿ ತೀರದಲ್ಲೋ ಎಲ್ಲರೋ ಒಂದು ಸಮಾಗಮ ಮಾಡೋಣ. ಮಾಡಿಬಿಟ್ರೆ ಆ ಸಜ್ಜನರ ಸಮಾಗಮ ಆಯ್ತು ಅಂದ್ರೆ ಮುಗಿದು ಹೋಯ್ತು. ಸಜ್ಜ ಸತ್ಸಂಗತಿ ಕಥೆಯ ಕಿಂ ನಕರೋತಿ ಪುಂಸಾಂ ಅಂತ ಒಬ್ಬ ಕವಿ ಕೂಡ ಹೇಳ್ತಾ ಇದ್ದಾನೆ. ಸಜ್ಜನರ ಸಂಪರ್ಕ ಆಯ್ತು ಅಂತಂದ್ರೆ ಆ ಎಂಥ ಸಜ್ಜನರು, ಕಾಚು ಕೂಚಿ ಸಜ್ಜನರಲ್ಲ, ಮಾದನೂರು ವಿಷ್ಣು ತೀರ್ಥರಂತೆ ಮಹಾನುಭಾವರು, ಮಹಾ ಮಹಾ ಮಹಾನುಭಾವರು ನಮಗೆ ಗುರುಗಳಾಗಿ ಸಿಕ್ಕಾಗ ಅವರು ಈಗ ಪ್ರಾಕೃತ ದೇಹದಿಂದ ಇಲ್ಲದೇ ಇದ್ರೂ ಕೂಡ ಬೃಂದಾವನ ರೂಪದಿಂದ ಇರತಕ್ಕಂತಹ ಸಂದರ್ಭದಲ್ಲಿ ಅವರ ಸಮಾಗಮವು ನಮಗೆ ಆಗಬೇಕಾದರೆ ಪ್ರತಿ ವರ್ಷ ಆರಾಧನೆಗೆ ಪ್ರತಿ ಪ್ರತಿ ದಿನವೂ ಬರಬೇಕು ನಮಗೆ ಅವರ ಅನುಗ್ರಹ ಬರಬೇಕಾದ್ರೆ. ಅಂತಹ ಮಹಾತ್ಮರ ಸಮಾಗಮ ಪ್ರಕರಣದಲ್ಲಿ ವಿಶೇಷವಾಗಿರ್ತಕ್ಕಂತಹ ಒಂದು ಆ ಚಿಂತನೆಯನ್ನ ನಮ್ಮ ವಿಷ್ಣು ತೀರ್ಥರು ಮಾಡ್ತಕ್ಕಂಥವರಾಗಿದ್ದಾರೆ. ಅನಂತರದಲ್ಲಿ ಈ ಮಹಾನುಭಾವರ ಅವತಾರಾದಿಗಳು ಯಾತಕ್ಕೆ ಅಂತಂದ್ರೆ, ಕೇವಲ ಏನೋ ಆ, ಅವತಾರ ಮಾಡಿದ ಮೇಲೆ ಬ್ರಾಹ್ಮಣ ಜನ ಬಂದ ಮೇಲೆ ಸಂಧ್ಯಾವನ, ಸ್ನಾನ, ಸಂಧ್ಯಾವನ, ವೈಷ್ಣವ, ಬಲಿವರ್ಣ ಇಷ್ಟೇ ಮುಗಿಸ್ಕೊಂಡು ನಮ್ಮ ಪಾಡಿ ನಾವು ಸಾಧನ ಮಾಡ್ಕೊಂಡು ಹೋಗೋದಲ್ಲ. ಯಾರ್ಯಾರು ದುಃಖಿತರಾಗಿದ್ದಾರೆ, ಸಾಧನ ಮಾರ್ಗದಲ್ಲಿ ಅತ್ಯಂತ ದುಃಖಿತರಾಗಿದ್ದಾರೆ, ಅವ್ರೆಲ್ಲರನ್ನೂ ಉದ್ಧಾರ ಮಾಡಬೇಕು ಎಂಬ ಉದ್ದೇಶದಿಂದನೇ ಈ ವಿಷ್ಣುತೀರ್ಥ ಮಹನೀಯರು ಅಂತವರು ಅವತಾರ ಮಾಡ್ತಾರಂತೆ. ರಾಘವೇಂದ್ರ ಸ್ವಾಮಿಗಳವರಾಗ್ಲಿ, ವಿಷ್ಣುತೀರ್ಥರಾಗ್ಲಿ, ಅವರ ಗುರುಗಳಾಗಿರ್ತಕ್ಕಂಥ ನಮ್ಮ ವಿಷ್ಣುತೀರ್ಥರ ಗುರುಗಳಾಗಿರ್ತಕ್ಕಂಥ ವ್ಯಾಸ ತತ್ವಜ್ಞರಾಗ್ಲಿ, ಎಲ್ಲರೂ ಕೂಡ ಏನು ಅಂತಂದ್ರೆ, ಜನಸ್ಯ ಕೃಷ್ಣ ವಿಮುಖಸ್ಯ ದೈವಾತ್ ಅಧರ್ಮಶೀಲಸ್ಯ ಸುದುಃಖಿತಸ್ಯ ಅನುಗ್ರಹಾಯೈವ ಚರಂತಿ ನೂನಂ ಭೂತಾನಿ ಭವ್ಯಾನಿ ಜನಾರ್ದನಸ್ಯ. ಇವರೆಲ್ಲರೂ ಕೂಡ ಭಗವಂತನ ವಿಭೂತಿ ಪುರುಷರು. ಭಗವಂತನನ್ನ ಹೃದಯದ ಹೃದಯ ಕ್ರಮದಲ್ಲಿ ಹೊತ್ತುಕೊಂಡು ನಮ್ಮನ್ನು ಉದ್ಧಾರ ಮಾಡ್ಲಿಕ್ಕೆ ಬಂದಂತಹ ವಿಭೂತಿ ಪುರುಷರು. ಆದ್ದರಿಂದ ಅಂತಹ ಅಂತಹವರ ದರ್ಶನ ಮಾಡಿದರೆ ನಮಗೆ ವಿಶೇಷವಾಗಿರ್ತಕ್ಕಂತಹ ಜ್ಞಾನ, ಭಕ್ತಿ, ವೈರಾಗ್ಯಾದಿಗಳು ಅಂಕುರ ಆಗ್ತದೆ. ಆದ್ದರಿಂದ ಅವರ ಅವರ ಜೀವನ ಯಾವುದು ಅಂತಂದ್ರೆ ಅನುಗ್ರಹ ಐವ ಚರಂತಿ ನೂನಂ. ಇವರೆಲ್ಲರೂ ಕೂಡ ಆ ತೀರ್ಥಯಾತ್ರಾದಿಗಳನ್ನು ಮಾಡಿದ್ದಾಗ್ಲಿ, ಏನೇ ಮಾಡಿದ್ದಾಗ್ಲಿ, ಅಖಂಡ ಭೂಮಂಡಲವನ್ನ ಸಂಚಾರ ಮಾಡಿ ಎಲ್ಲ ಸಜ್ಜನರ ಉದ್ಧಾರವೇ ಮುಖ್ಯ ಗುರಿಯಾಗಿದೆ ಅಂತ ಅವ್ರು ತಿಳ್ಕೊಂಡು, ಇಂತಹ ಪ್ರಕರಣಗಳಲ್ಲಿ ಭಾಗವತ ಸಮಗ್ರವಾಗಿರ್ತಕ್ಕಂತಹ ಭಾಗವತವನ್ನ, ಅದು ವೈರಾಗ್ಯ ವಿಷಯ ಇರಬಹುದು, ಭಗವಂತನನ್ನ ಹೇಗೆ ಧ್ಯಾನ ಮಾಡಬೇಕು ಅಂತ ಇರ್ಬೋದು, ಅಥವಾ ಅಪರೋಕ್ಷ ಜ್ಞಾನಿಗಳಾದ ಮೇಲೆ ಏನೇನು ಕರ್ತವ್ಯ ಇರ್ಬೋದು, ಅದನ್ನೆಲ್ಲವನ್ನೂ ಪಾಪ ನಿರೂಪಣೆ ಮಾಡ್ತಾ ಇದ್ದಾರೆ ಮಹಾನುಭಾವರು. ಇಂತಹ ಅದ್ಭುತವಾದಂತಹ ಒಂದು ಸಂಶೋಧನೆಯನ್ನ ಭಾಗವತದಲ್ಲಿ ಮಾಡ್ತಕ್ಕಂಥವರಾಗಿ ಮೂವತ್ತು ಪ್ರಕರಣದಲ್ಲಿ ಎಲ್ಲ ಇಟ್ಟು ಯಾರ್ಯಾರು ಯಾವ್ಯಾವ ಹಂತದಲ್ಲಿ ಏನೇನು ಸಾಧನೆಯನ್ನು ಮಾಡ್ಕೊಂಡಿದ್ದಾರೆ, ಅವರ ಮುಂದಿನ ಸಾಧನೆ ಏನು ಎಂಬುವಂತಹದನ್ನು ಕೂಡ ನಿರೂಪಣೆ ಮಾಡ್ತಾ, ಅದು ಬಿಂಬ ಪ್ರತಿಬಿಂಬ ಭಾವ ಆಗಿರಬಹುದು, ಬಿಂಬೋಪಾಸನೆ ಆಗಿರಬಹುದು, ಅಪರೋಕ್ಷ ಜ್ಞಾನಿ ಆಗಿರಬಹುದು, ಅವನ ಕರ್ಮಗಳನ್ನು ಹೇಗೆ ಮಾಡಬೇಕು ಎಲ್ಲವನ್ನು ಮಹಾನುಭಾವರು ತಿಳಿಸ್ತಾ ನಿಷ್ಠುರವಾದ ಮಾತುಗಳನ್ನ ಆಡಲಿಕ್ಕೆ ಸಿದ್ಧಹಸ್ತರು ನಮ್ಮ ವಿಷ್ಣುತೀರ್ಥರು. ಅವರೆಲ್ಲರೂ ಕೂಡ ತಮ್ಮ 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 ಗ್ರಂಥಗಳಲ್ಲಿ, ಆ ಷೋಡಶಿ ಗ್ರಂಥಗಳಲ್ಲಿ, ಚತುರ್ದಶಿ ಗ್ರಂಥಗಳಲ್ಲಿ, ಈ ಭಾಗವತ ಒಂದು ಸಾರೋದ್ಧಾರ ಗ್ರಂಥದಲ್ಲಿ ಇಡೀ ಸಮಗ್ರ ಭಾಗವತದ ಸಾರವನ್ನು ಮಾತ್ರ ಹೇಳಿಲ್ಲ, ಆ ಸಾರವನ್ನ ತೆಗೆದು ನಮ್ಮ ಮುಂದೆ ಪ್ರಕರಣ ರೂಪವಾಗಿ ಇಟ್ಟಿದ್ದಾರೆ ಮಹಾನುಭಾವರು. ಇಂತಹ ಮಹಾನುಭಾವರ ಉಪಕಾರವನ್ನ ಜನ್ಮ ಜನ್ಮದಲ್ಲೂ ಮಾಡ್ಲಿಕ್ಕೆ ಆಗೋದಿಲ್ಲ. ಅವರ ದರ್ಶನ ಮಾಡಿಬಿಟ್ರೆ ಸಾಕು, ಅವರ ಅನುಗ್ರಹ ಆಗ್ತದೆ ಎಂಬ ಉದ್ದೇಶದಿಂದ ನಾವೆಲ್ಲರೂ ಕೂಡ ಇದೇ ನಿಜವಾದ ಆರಾಧನೆ. ಆ ಮಹಾಸಂತರ ದಿವ್ಯವಾದ ಭವ್ಯವಾದ ಕೃತಿಗಳನ್ನ ಗುರುಣಾಂ ಆಕೃತಿ ಸ್ಮರೇತ್, ಬರೀ ಅವರ ಆಕೃತಿಯನ್ನು ನೋಡೋದಷ್ಟೇ ಅಲ್ಲ, ಅವರ ಆಸಮಂತಾತ್ ಕೃತಿ ಅಂತಂದ್ರೆ ಅವರು ಮಾಡಿದಂತಹ ಲೋಕೋಪಕಾರವಾದ ಗ್ರಂಥಗಳನ್ನ ನಾವು ಮನನ ಮಾಡಿದಾಗ ಅದು ನಿಜವಾದ ವಿಷ್ಣುತೀರ್ಥರ ಆರಾಧನೆ ಅಂತ ಅನ್ಸ್ಕೊಳ್ತದೆ. ಅಂತಹ ಆರಾಧನಾ ಸಂದರ್ಭದಲ್ಲಿ ಆ ವಿಷ್ಣುತೀರ್ಥರ ವಿಶೇಷವಾದ ಅನುಗ್ರಹಕ್ಕೆ ಪಾತ್ರರಾಗಿ ನಾವೆಲ್ಲರೂ ಕೂಡ ಆ ತನು ಮನ ಧನದಿಂದ ಸಮಗ್ರವಾಗಿರ್ತಕ್ಕಂಥ ಸೇವೆಯನ್ನ ಅವರ ಪಾದಾರವಿಂದಗಳಲ್ಲಿ ಸಮರ್ಪಣೆ ಮಾಡ್ತಾ, ಪ್ರತಿ ಪ್ರತಿ ಬರೀ ಆರಾಧನೆ ಮಾತ್ರ ಬರೋದಲ್ಲ, ಪ್ರತಿ ತಿಂಗಳ ಪ್ರತಿ ವಾರವೂ ಕೂಡ ವಿಷ್ಣುತೀರ್ಥರ ಆರಾಧನೆ, ಆ ಆರಾಧನೆ ಅಂತ ಅನ್ಕೊಂಡು ಬಂದ್ರೆ ಅದಕ್ಕೆ ವಿಶೇಷವಾಗಿರ್ತಕ್ಕಂತಹ ಆರಾಧನೆಗೆ ಬಂದಾಗ ಯಾವ ಫಲ ಬರಬೇಕೋ ಅದೇ ಫಲ ಬರ್ತಕ್ಕಂಥದ್ದಾಗ್ತದೆ. ಅಷ್ಟೇ ಅಲ್ಲ, ನಮ್ಮ ಈ ಕಡೆ ಈ ನಿಟ್ಟಿನಲ್ಲಿ ಅಂದ್ರೆ ಈ ಕಿನ್ನಾಳು, ಕೊಪ್ಪಳ ಇತ್ಯಾದಿ ಈ ಉತ್ತರ ಕರ್ನಾಟಕದ ನಿಟ್ಟಿನಲ್ಲಿ ಬದರಿ ಯಾತ್ರಾ ಮಾಡೋ ಸಂಪ್ರದಾಯವೇ ಇಲ್ಲ. ಸಾಕ್ಷಾತ್ ಬದ್ರಿನಾರಾಯಣನೇ ನಮ್ಮ ವಿಷ್ಣುತೀರ್ಥರನ್ನ ಅರಿಸಿಕೊಂಡು ಬಂದುಬಿಟ್ಟಿದ್ದಾನೆ. ಅಷ್ಟೇ ಅಲ್ಲ, ಕಾಶಿ ವಿಶ್ವನಾಥವೇ ಇಲ್ಲಿ ಇದ್ದಾನೆ. ಆದ್ದರಿಂದ ಬದರಿ ಕಾಶಿಗೆ ಹೋಗುವಂತ ಅಗತ್ಯವೇ ಇಲ್ಲ. ಅದಕ್ಕೋಸ್ಕರ ಉತ್ತರ ಕರ್ನಾಟಕದ ಎಲ್ಲ ಜನಗಳು ಕೂಡ ಬದ್ರಿ ಯಾತ್ರೆ ಮಾಡಬೇಕಾದ್ರೆ ವಿಷ್ಣುತೀರ್ಥರ ಆರಾಧನೆ ಅಥವಾ ವಿಷ್ಣುತೀರ್ಥರ ದರ್ಶನಕ್ಕೆ ಬಂದು ಬಿಡ್ತಾರೆ. ಅಷ್ಟೇ ಅಲ್ಲ, ಕಾಶಿಗೆ ಹೋಗ್ಬೇಕು ಅಂತಂದ್ರೆ ಕಾಶಿ ಇದೇ ಕಾಶಿ, ಇದೇ ಬದರಿ ಅಂತಹ ವಿಶೇಷವಾದ ಸನ್ನಿಧಾನ. ಅದಕ್ಕೋಸ್ಕರ ಬದ್ರಿನಾರಾಯಣ ಬೃಂದಾವನದ ಅಗ್ರಭಾಗದಲ್ಲಿ ಅಲ್ಲಿ ವಿರಾಜಮಾನರಾಗಿದ್ದಾನೆ. ಆದ್ದರಿಂದ ಅದನ್ನು ದರ್ಶನ ಮಾಡಿಬಿಟ್ರೆ ಸಾಕು, ಬದರಿಗೆ ಹೋದಂತಹ ಅತ್ಯಂತ ಸುಲಭವಾದ ಫಲ ನಮಗೆ ಸಿಕ್ಬಿಡ್ತಾ ಇದೆ. ಆದ್ದರಿಂದ ಇಂತಹ ಮಹನೀಯರ ದಿವ್ಯವಾದ ಭವ್ಯವಾದ ಆರಾಧನಾ ಸಂದರ್ಭದಲ್ಲಿ ನಾಲ್ಕು ಮಾತುಗಳನ್ನ ಹೇಳಲಿಕ್ಕೆ ಅವಕಾಶ ಕೊಟ್ಟಂತಹ ನಮ್ಮ ಪರ್ಯಾಯ ಹಸ್ತ ಆಚಾರ್ಯರಿಗೂ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ನಾಲ್ಕು ಮಾತುಗಳನ್ನ ಶ್ರೀ ಕೃಷ್ಣಾರ್ಪಣ.